ನಮಸ್ತೆ ಕರ್ನಾಟಕ, maskman kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಟೀಮ್ ಇಂಡಿಯಾ ಗುವಾಹಟಿ ಸೋಲುತ್ತಾ ಗೆಲ್ಲುತ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಗುವಾಹಟಿ ಟೆಸ್ಟ್ನ ಯಾವ ರೀತಿಯಲ್ಲಿ ಗಂಭೀರ ಸಮಸ್ಯೆಯನ್ನು ಹೊಂದಿದೆ ಅಂತ ನಿಮಗೆ ಗೊತ್ತಿರ್ಬೋದು. ಆದರೂ ಒಂದು ಕ್ವಿಕ್ ಆಗಿ ನೋಡ್ಕೊ ಬರೋಣ ಏನೆಲ್ಲ ಆಗ್ತಿದೆ ಗುವಾಹಟಿ ಟೆಸ್ಟ್ನಲ್ಲಿ. ಮೂರನೇ ದಿನಕ್ಕೆ ಆಟ ಮುಗ್ದಿದೆ. ಸೌತ್ ಆಫ್ರಿಕಾ ಮೊದಲನೇ ಇನ್ನಿಂಗ್ಸ್ನಲ್ಲಿ ನಾನ್ನೂರ ಎಂಬತ್ತ ಒಂಬತ್ತು ರನ್ಗಳನ್ನು ಹೊಡಿತಾರೆ, ಆಲ್ಔಟ್ ಆಗ್ತಾರೆ. ಅದು ಬೇರೆ ವಿಷಯ. ಹತ್ತು ವಿಕೆಟ್ ಏನೋ ಹೋಗುತ್ತಾ ಆಲ್ಔಟ್ ಆಗ್ತಾರೆ. ಜಸ್ಪ್ರೀತ್ ಬುಮ್ರಾ ಎರಡು ವಿಕೆಟ್ ತಗೊಳ್ತಾರೆ, ಮೊಹಮ್ಮದ್ ಸಿರಾಜ್ ಎರಡು ವಿಕೆಟ್ ತಗೊಳ್ತಾರೆ, ಕುಲ್ ಕುಲ್ದೀಪ್ ಯಾದವ್ ಅವರು ನಾಲ್ಕು ವಿಕೆಟ್ ತಗೊಳ್ತಾರೆ. ಒಂದು ಕೀ ಬೌಲರ್ ಅಂತಾನೆ ಹೇಳ್ಬೋದು. ಇನ್ನು ರವೀಂದ್ರ ಜಡೇಜಾ ಅವರು ಎರಡು ವಿಕೆಟ್ ತಗೊಳ್ತಾರೆ. ಆಯಿತಾ, ಇದಿಷ್ಟು ಸೌತ್ ಆಫ್ರಿಕಾ ನಾನ್ನೂರ ಎಂಬತ್ತೊಂಬತ್ತು ಒಂದು ಉತ್ತಮ ಸ್ಕೋರ್ ಹೊಡಿತಾರೆ. ಯಾಕಂದರೆ ಇಂಡಿಯಾದ ಸ್ಪಿನ್ ಬೌಲಿಂಗ್ ಎದುರಲ್ಲಿ ಅವರು ಈ ಥರ ಬ್ಯಾಟಿಂಗ್ ಮಾಡೋದು ಒಂದು ಉತ್ತಮ ಸಂಕೇತ ಆಗಿರ್ತದೆ ಅವರಿಗೆ. ಯಾಕಂದರೆ ಸಬ್ ಕಾಂಟಿನೆಂಟ್ ಪಿಚ್ಚಲ್ಲಿ ಅಷ್ಟು ಸುಲಭ ಇರಲ್ಲ. ಅದು ಇಂಡಿಯಾದ ಬೌಲಿಂಗ್ ಅಟ್ಯಾಕ್ ಮುಂದೆ, ಅದು ಸ್ಪಿನ್ ಅಟ್ಯಾಕ್ ಮುಂದೆ ಆಡೋದು. ಆದ್ರೂ ಕೂಡ ಅವರು ಒಂದು ಉತ್ತಮ ಸ್ಕೋರನ್ನೇ ಏನು ಕಲೆ ಹಾಕ್ತಾರೆ, ಅದರಲ್ಲಿ ಡೌಟೇ ಇಲ್ಲ. ಅದಕ್ಕೆ ತಕ್ಕಂತೆ ಇಂಡಿಯಾ ಎರಡನೇ ಇನ್ನಿಂಗ್ಸ್ನ ಶುರು ಮಾಡ್ತಾ ಇದೆ. ಎರಡನೇ ಡೇ ಎಂಡಲ್ಲಿ ಒಂಬತ್ತು ರನ್ನಿಗೆ ಒಂದು ವಿಕೆಟ್ ಹೋಗಿರಲಿಲ್ಲ. ಆದರೆ ಇವತ್ತಿನ ಆಟ ಏನುಂಟು, ಒಂದರ ಮೇಲಂತೆ ಒಂದು ವಿಕೆಟ್ ಹೋಗ್ತಾನೆ ಇದೆ. ನೋಡೋದಾದರೆ ಇಂಡಿಯಾದ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಏನಿದೆ, ಖಾಲಿ ಇನ್ನೂರ ಸಮಥಿಂಗ್ ಇನ್ನೂರ ಒಂದು ರನ್ನಿಗೆ ಇಂಡಿಯಾ ಆಲ್ಔಟ್ ಆಗ್ತದೆ. ಅದರಲ್ಲಿ ಹೇಳೋಕೆ ಏನೇ ಹೆಚ್ಚೇನಿಲ್ಲ, ನೀವೆಲ್ಲ ನೋಡಿರ್ತೀರ. ಆದರೂ ಇಂಡಿಯಾದ ಕೀ ಬ್ಯಾಟರ್ ಅಂತಲೇ ಹೇಳ್ಬೋದು ಯಶಸ್ವಿ ಜೈಸ್ವಾಲ್ ಅವರು. ಅವರು ಐವತ್ನಾಲ್ಕು ರನ್ನನ್ನು ಹೊಡಿತಾರೆ. ಉಳಿದಂತೆ ವಾಷಿಂಗ್ಟನ್ ಸುಂದರ್ ಅವರ ಒಂದು ನಲವತ್ತೆಂಟು ರನ್ ಬಿಟ್ಟರೆ ಮತ್ತು ಯಾರೂ ಕೂಡ ಒಂದು ಉತ್ತಮ ಸ್ಕೋರನ್ನು ಆಡ್ ಮಾಡೋದೇ ಇಲ್ಲ. ಎಲ್ಲರೂ ಜಸ್ಟ್ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಅದೇ ಆಗ್ತದೆ ಬಿಟ್ಟರೆ ಇಡೀ ದಿನ ಮತ್ತೇನೂ ಇಲ್ಲ. ಅದರಲ್ಲಿ ಮಾರ್ಕೋ ಜಾನ್ಸನ್ ಅವರು ಆರು ವಿಕೆಟನ್ನು ಪಡಿತಾರೆ. ಅವರು ಹಿಂದಿನ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಏನುಂಟು ತೊಂಬತ್ಮೂರು ರನ್ ಹೊಡೆದಿದ್ರು. ಮುತ್ತುಸ್ವಾಮಿ ಅವರು ಬಂದು ಹಂಡ್ರೆಡ್ ಹೊಡೆದ್ರು. ಆ ರೀತಿಯಿಂದ ಅವರ ಪಾರ್ಟ್ನರ್ಶಿಪ್ಪಿಂದ ಅವರು ಅಷ್ಟು ನಾಲ್ನೂರ ಎಂಬತ್ತೊಂಬತ್ತು ರನ್ಗೆ ಹೋಗಲು ಯಶಸ್ವಿ ಆಗ್ತದೆ. ಆದರೆ ಇಂಡಿಯಾ ಥರ ಇಂಡಿಯಾದ ಕಡೆಯಿಂದ ಯಾವುದೇ ರೀತಿಯಂತಹ ಫೈಟಿಂಗ್ ಸ್ಪೀಡ್ ಇರಲೇ ಇಲ್ಲ. ಇಡೀ ಮ್ಯಾಚ್ ನೋಡೋದಾದರೆ ನೀವು ನೋಡಿ ನೀವು ನೋಡಿರ್ಬೋದು, ಅವರು ಏನೋ ಒಂದು ಅಗ್ರೆಷನ್ ಆಗಲಿ, ಯಾವುದೇ ಯಾವುದೇ ಒಂದು ಅಗ್ರೆಷನ್ ಆಗಿರ್ಬೋದು ಅಥವಾ ಸ್ಲೆಡ್ಜಿಂಗ್ ಆಗಿರ್ಬೋದು, ಅಥವಾ ಇವರ ಒಂದು ಏನು ಹೇಳ್ತಾರೆ ಬಾಡಿ ಲ್ಯಾಂಗ್ವೇಜ್ ನೋಡೋಕ್ಕೆ ಆಗ್ತಿರಲಿಲ್ಲ. ಆ ರೀತಿ ಇತ್ತು. ಬರ್ತಾರೆ ಹೋಗ್ತಾರೆ, ಔಟ್ ಆಗ್ತಾಯಿದ್ರು. ಯಾವುದೇ ರೀತಿಯ ಒಂದು ಇಂಡಿಯಾದಲ್ಲಿ ಆಡ್ತಾ ಇದ್ದೀರಿ ಅನ್ನೋದು ಇವ್ರ ಮೈಂಡಲ್ಲಿ ಇತ್ತೋ ಇಲ್ಲೋ ಗೊತ್ತಿಲ್ಲ. ಇವರು ಹೋಗಿ ಏನೋ ಫಾರಿನ್ ಕಂಟ್ರಿಯಲ್ಲಿ ಆಡಿ ಇವರೇನೋ ಔಟ್ ಆಗ್ತಾರಲ್ಲ, ಆ ರೀತಿ ಔಟ್ ಆಗ್ತಾ ಹೋಗ್ತಾಯಿದ್ರು. ಖಾಲಿ ಇನ್ನೂರ ಒಂದು ಅದು ಸೌತ್ ಆಫ್ರಿಕಾದ ಎದುರು ತುಂಬಾ ಏನು ಹೇಳ್ತಾರೆ ಇಂಡಿಯಾದ ಡೌನ್ಫಾಲ್ ಅಂತಲೇ ಹೇಳ್ಬೋದು.
ಟೀಮ್ ಒಳಗಿನ ಯಾವ ರೀತಿಯಾದಂಥ ಟ್ಯಾಲೆಂಟ್ ಇಟ್ಕೊಂಡು ಇವರು ಏನು ಟೀಮ್ ಮಾಡೋದಂತ ಗಂಭೀರ್ ಕೋಚ್ ಇದಾರಲ್ಲ, ಅವರ ಏನು ಥಿಂಕಿಂಗ್ ಏನು ಉಂಟು ಅದೆಲ್ಲ ಉಲ್ಟಾ ಆಗ್ತಾ ಇರೋ ಹಾಗೆ ನಾವು ಕಾಣ್ತಾ ಉಂಟು. ನಮ್ಮ ಹಿಟ್ಮ್ಯಾನ್ ಆಗಿರ್ಬೋದು, ಕೊಹ್ಲಿ ಆಗಿರ್ಬೋದು, ಅಥವಾ ಇನ್ನು ಮೊಹಮ್ಮದ್ ಶಮಿ ಆಗಿರ್ಬೋದು, ಇವರಂತಹ ಆರ್ ಅಶ್ವಿನ್ ಆಗಿರ್ಬೋದು, ಇವರಂಥ ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ಒಂದು ಅವರೇ ರಿಟೈರ್ಮೆಂಟ್ ಕೊಟ್ಟರು ಅಥವಾ ಇವರು ಪ್ರೆಷರ್ ಹಾಕಿದ್ರು ಯಂಗ್ ಟ್ಯಾಲೆಂಟಿಗೆ ಕೊಡಬೇಕಂತ. ಅವರಿದ್ದಾಗಲೇ ಅರ್ಧ ಮ್ಯಾಚ್ ವಿನ್ ಆಗ್ತಿತ್ತು. ಏನು ಅವರ ಹೆಸರೇ ಸಾಕಿತ್ತು. ಆ ಆ ಮಟ್ಟಿಗೆ ಟೀಮ್ ಇಂಡಿಯಾ ಒಂದು ಹೆಸರು ಮಾಡಿತ್ತು. ಆಫ್ಟರ್ ಗಂಭೀರ್ ಕೋಚ್ ಬಂದ ಮೇಲೆ ಇದೆಲ್ಲವೂ ಚೇಂಜ್ ಆಗ್ತಾನೆ ಬಂತು. ಯಾರ್ಯಾರನ್ನ ಒಳಗೆ ತಂದ್ರು, ಯಾರ್ಯಾರನ್ನ ಹೊರಗೆ ಹಾಕಿದ್ರು, ಟಿ ಟ್ವೆಂಟಿ ಪ್ಲೇಯರ್ನ ಟೆಸ್ಟಿಗೆ ಆಡಿಸಿದ್ರು, ಏನೆಲ್ಲ ಮಾಡಿದ್ರು ಕೂಡ ಟೀಮ್ ಇಂಡಿಯಾ ಟೆಸ್ಟ್ನಲ್ಲಿ ಯಾವುದೇ ರೀತಿ ಉತ್ತಮ ಪ್ರದರ್ಶನ ಕೊಡ್ತಿಲ್ಲ. ಆಲ್ರೆಡಿ ಇವರು ತುಂಬ ಟೆಸ್ಟ್ಗಳನ್ನು ಸೋತಿದ್ದಾರೆ. ಈ ರೆಕಾರ್ಡ್ ನೋಡೋಕೆ ಹೋದರೆ ವರ್ಸ್ಟ್ ರೆಕಾರ್ಡ್ ಅಂತಲೇ ಹೇಳ್ಬೋದು ಇಂಡಿಯಾದ್ದು. ನೋಡೋಣ ನಾಲ್ಕನೇ ದಿನ ಏನಾಗ್ತದೆ ಅಂತ. ನಾಲ್ಕನೇ ದಿನ ಇವತ್ತು ಮೂರನೇ ದಿನ ಎಂಡ್ ಆಗುವಾಗ ಮೂರನೇ ದಿನದ ಕೊನೆಯಲ್ಲಿ ಏನು ಸೌತ್ ಆಫ್ರಿಕಾ ಏನು ಒಂದು ವಿಕೆಟ್ ಹೋಗಿಲ್ಲ, ಆಲ್ಮೋಸ್ಟ್ ಟ್ವೆಂಟಿ ಫೋರ್ ರನ್ ಮಾಡಿದರು, ಆಲ್ಮೋಸ್ಟ್ ಲೀಡ್ ತಗೊಂಡಿದ್ದಾರೆ. ಸೌತ್ ಆಫ್ರಿಕಾ ಏನಿದೆ ಇವಾಗಲೇ ಮುನ್ನೂರ ಹದಿನಾಲ್ಕು ರನ್ಗಳ ಲೀಡ್ನಲ್ಲಿದೆ. ಇನ್ನು ಎರಡು ದಿನ ಬಾಕಿ ಉಂಟು. ನೋಡೋದಾದ್ರೆ ಇಂಡಿಯಾ ವಿನ್ ಆಗೋದಂತೂ ಗ್ಯಾರಂಟಿ ಇಲ್ಲ. ಇನ್ನೇನು ಟ್ರೈ ಮಾಡಿದರೆ ಈ ಟೆಸ್ಟ್ನ ಡ್ರಾ ಮಾಡ್ಕೋಬೋದು ವಿಕೆಟನ್ನು ಉಳಿಸ್ಕೊಂಡಿದ್ರೆ. ಯಾಕಂದರೆ ನಾಳೆ ಖಂಡಿತ ಒಂದು ಫಿಫ್ಟಿ ಓವರ್ ಅಂತೂ ಸ್ಪೀಡ್ ಟ್ವೆಂಟಿ ರೀತಿಯಲ್ಲೇ ಆಡ್ತಾರೆ ಅನ್ಸುತ್ತೆ ಅವರು. ಆಮೇಲೆ ಒಂದು ನಲ್ವತ್ತು ಓವರ್ ಇವ್ರಿಗೆ ಬ್ಯಾಟಿಂಗ್ ಕೊಡ್ಬೋದು ಅನ್ಸುತ್ತೆ. ಒನ್ ಡೇ ನೆಕ್ಸ್ಟ್ ಏನೋ ಉಳಿತದೆ, ನಲ್ವತ್ತು ಸಮಥಿಂಗ್ ಕೊಡ್ಬೋದು. ಅದರಲ್ಲಿ ಇಂಡಿಯಾ ಹೇಗೂ ಆಲ್ ಔಟ್ ಆಗೋ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಗುವಾಹಟಿ ಪಿಚ್ ನಾಲ್ಕನೇ ದಿನ ತುಂಬಾ ಟರ್ನ್ ಆಗ್ತದೆ. ಅದು ಅಲ್ಲದೆ ಅವರಲ್ಲಿ ಹಾರ್ಮೋರ್ ಆಗಿರ್ಬೋದು, ಕೇಶವ್ ಮಹಾರಾಜ ಆಗಿರ್ಬೋದು, ಮುತ್ತುಸ್ವಾಮಿ ಆಗಿರ್ಬೋದು, ಇವರೆಲ್ಲ ಸ್ಪಿನ್ ಅಟ್ಯಾಕಿಂಗ್ ತುಂಬಾ ಚೆನ್ನಾಗಿದೆ. ಮಾರ್ಕ್ರಮ್ ಕೂಡ ಅವರು ಸ್ಪಿನ್ ಅಟ್ಯಾಕ್ ಮಾಡ್ತಾರೆ. ಆದರೆ ಒಂದು ನೀವು ಥಿಂಕ್ ಥಿಂಕ್ ಮಾಡಬೇಕೇನಂದರೆ ಮಾರ್ಕೋ ಜಾನ್ಸನ್ ಅವರು ಫೇಸ್ ಉಂಟಲ್ಲ, ಅದು ತುಂಬಾ ಘಾತಕವಾಗಿರ್ತದೆ. ಸೊ ಇಂಡಿಯಾ ಸರ್ವೈವ್ ಆಗೋದು ತುಂಬಾ ಕಷ್ಟ ಅನ್ಸುತ್ತೆ. ಸೊ ಟೆಸ್ಟ್ನ ಕತೆ ಮುಗೀತು ಅನಿಸ್ತದೆ. ನೋಡೋಣ, let's hope ಏನಾಗ್ತದೆ. ಇಂಡಿಯಾ ವಿನ್ ಆದ್ರೆ ನಮಗೇನೆ ಖುಷಿ. ನೋಡೋಣ ಇವರು ಯಾವ ರೀತಿಯಲ್ಲಿ ಫೈಟ್ ಬ್ಯಾಕ್ ಮಾಡ್ತಾರೆ ಅನ್ನೋದು. ನಾಳೆ ಏನೆಲ್ಲ ಆಗ್ತದೆ ಅನ್ನೋದು ನಾಳೆ ನಾವು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದನೇ ನಮ್ಮ ಬೆಳವಣಿಗೆ ಅಂತ ಹೇಳ್ಬೋದು. ಸೊ ನಮಸ್ಕಾರ.